ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಯೂಟ್ಯೂಬ್ ಚಾನಲ್ ಬಂಧುಗಳಿಗೆ ಶ್ರೀ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಸೆಪ್ಟೆಂಬರ್ ತಿಂಗಳ ರಾಶಿ ಫಲಗಳನ್ನು ತಿಳಿಸುತ್ತಾ, ಸದ್ಯ ಗುರು ಮತ್ತು ಶುಕ್ರಗ್ರಹರು ತೃತೀಯ ಸ್ಥಾನದಲ್ಲಿದ್ದಾರೆ. ಅದರಿಂದ ನಿಮಗೆ ವಿಶೇಷವಾಗಿ ಧನಲಾಭ ಹಾಗೂ ಸಹೋದರರಿಂದ ಲಾಭ ಉಂಟಾಗುತ್ತದೆ. ಮತ್ತು ನಂತರ ದಿನಾಂಕ ಹದಿನಾಲ್ಕರಂದು ಮಿಥುನದಿಂದ ಈಗಾಗಲೇ ಕರ್ಕರಾಶಿಗೆ ಬಂದಿದ್ದು, ಕರ್ಕರಾಶಿಯಿಂದ ಸಿಂಹರಾಶಿ ಪಂಚಮ ಸ್ಥಾನಕ್ಕೆ ಬರೋದರಿಂದ ನಿಮ್ಮ ಮಕ್ಕಳಿಗೆ ಅಥವಾ ಕಲಾವಿದರಿಗೆ ತುಂಬ ಹೆಲ್ಪ್ ಆಗ್ತದೆ. ನಿಮಗೂ ಕೂಡ ಸಾಕಷ್ಟು ಇದರಿಂದ ಬೆನಿಫಿಟ್ ಆಗ್ತದೆ. ದಿನಾಂಕ ಹದಿನೈದರಂದು ಬುಧಗ್ರಹ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಹಾಗೂ ಹದಿನಾರರಂದು ರವಿಗ್ರಹ ಸಿಂಹರಾಶಿಯಿಂದ ಒಂದು ಕನ್ಯಾ ರಾಶಿಗೆ, ಅಂದರೆ ಬುಧಾದಿತ್ಯ ಯೋಗ, ರವಿ ಮತ್ತು ಬುಧ ಗ್ರಹಗಳು ಆ ಒಂದು ಕನ್ಯಾ ರಾಶಿಗೆ ಪ್ರವೇಶ ಮಾಡೋದ್ರಿಂದ ನಿಮ್ಮ ಒಂದು ಆರನೇ ಭಾವದಲ್ಲಿ ಸಾಕಷ್ಟು ನಿಮಗೆ ಉದ್ಯೋಗ ಹಾಗೂ ಧನಲಾಭಗಳು ಇರುತ್ತದೆ. ಉದ್ಯೋಗದಲ್ಲಿ ಕೂಡ ಪ್ರಮೋಷನ್ ಇತ್ಯಾದಿ ಆಗಬಹುದು. ಈಗಾಗಲೇ ನಾನು ತಿಳಿಸಿದಂತೆ ದಿನಾಂಕ ಹದಿಮೂರರಂದು ಮಂಗಳ ಗ್ರಹ ನಿಮ್ಮ ಸಪ್ತಮ ಸ್ಥಾನವಾದಂತಹ ತುಲಾರಾಶಿಗೆ ಬಂದು ನಿಮಗೆ ಮಿಶ್ರ ಫಲಗಳನ್ನು ನೀಡುತ್ತಾರೆ. ಜೊತೆಗೆ ರಾಹುಗ್ರಹ ಈಗಾಗಲೇ ಕುಂಭರಾಶಿಯಲ್ಲಿ ನಿಮ್ಮ ಲಾಭಸ್ಥಾನವಾದಂತಹ ಕುಂಭರಾಶಿಯಲ್ಲಿದ್ದು ನಿಮಗೆ ಸಾಕಷ್ಟು ಶುಭ ಫಲಗಳನ್ನು ನೀಡುತ್ತಾರೆ. ಅಥವಾ ಸಾಫ್ಟ್ವೇರ್ ಬಿಸ್ನೆಸ್ ಮಾಡುವವರಿಗೆ ಮತ್ತು ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ ವಿಶೇಷ ಲಾಭವಿದೆ. ರಾಹು ಅಂದರೆ ಸಾಫ್ಟ್ವೇರ್ ವೈರ್ಲೆಸ್ ಅಂತ. ಅದೇ ರೀತಿ ಶನಿಗ್ರಹ ಕೂಡ ನೀವು ಹನ್ನೆರಡನೇ ಸ್ಥಾನದಲ್ಲಿದ್ದಂಥ ಮೀನರಾಶಿಯಲ್ಲಿ ಈಗ ಅದು ವಕ್ರಿಯಾಗಿದ್ದರಿಂದ ಅದು ಹನ್ನೊಂದನೇ ಸ್ಥಾನದ ಕಡೆಗೆ ಬರ್ತಾ ಇದೆ. ಹೀಗಾಗಿ ನಿಮಗೆ ನವೆಂಬರ್ ಹದಿಮೂರರವರೆಗೂ ಶನಿ ವಕ್ರ ಇದ್ದು ನಂತರ ಮತ್ತು ಪುನಃ ಮೀನರಾಶಿಗೆ ಬರ್ತದೆ. ಅಲ್ಲಿವರೆಗೂ ನಿಮಗೆ ನವೆಂಬರ್ ಹದಿಮೂರರವರೆಗೂ ಸಾಡೆ ಸಾತಿಯ ಪರಿಣಾಮಗಳು ಇರುವುದಿಲ್ಲ. ಇದು ನಿಮಗೆ ವಿಶೇಷ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಈ ರಾಹು ಮತ್ತು ಶನಿಗಳು ಒಂದು ಹನ್ನೊಂದನೇ ಸ್ಥಾನದಲ್ಲಿರುವುದರಿಂದ ನಿಮಗೆ ವಿಶೇಷ ಧನಲಾಭ ಮತ್ತು ಎಲ್ಲ ಕಾರ್ಯಗಳಲ್ಲೂ ಜಯ, ಎಲ್ಲವೂ ಶುಭವಾಗ್ತದೆ. ನಿಮಗೆ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.